ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಮೆಂತೆ ಸಾಸಿವೆ ಮತ್ತು ತೊಗರಿಬೇಳೆ ಸಾರು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಸೊ ಇದೊಂದು ಸಿಂಪಲ್ ಆಗಿ ಒಂದು ರಾತ್ರಿ ಊಟದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ತುಂಬ ಸಿಂಪಲ್ ಮತ್ತು ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಒಂದು ರೆಸಿಪಿ. ಸೊ ಮೀನ್ಸ್ ತಡ ಮಾಡೋದು ಬೇಡ, ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡುವ. ಮೊದಲಿಗೆ ಒಂದು ಬಾಣಲಿಟ್ಟಿದ್ದೇನೆ, ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಒಗ್ಗರಣೆ ಹಾಕಿ, ಹಾಗೆಯೇ ಸ್ವಲ್ಪ ಕರಿ ಲೀವ್ಸ್, ಹಾಗೆಯೇ ಒಂದು ಸ್ಪೂನಷ್ಟು ಇಲ್ಲಿ ಜೀರಿಗೆ ಕೂಡ ನಾನಿಲ್ಲಿ ಉಪಯೋಗಿಸಿದ್ದೇನೆ. ಸೊ ಮೊದಲಿಗೆ ನಾನು ಮೆಂತೆ ಸಾಸಿವೆ ಮಾಡೋಣ ಅಂತ. ಸೊ 4 ಎಸಳು ಬೆಳ್ಳುಳ್ಳಿ. ಸೊ ಇದನ್ನು ಸ್ವಲ್ಪ ಒಂದು ಫ್ರೈ ಮಾಡಿ ನಂತರ ನೋಡಿ ಇಲ್ಲಿ ಟೊಮ್ಯಾಟೊ 3, ಈರುಳ್ಳಿ 2, ಹಸಿಮೆಣಸು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೆ ಹಾಗೆಯೇ ಟೊಮ್ಯಾಟೊ ಎಲ್ಲ ಮೆತ್ತನೆ ಆಗುವರಷ್ಟು ಫ್ರೈ ಮಾಡುವ. ಸೊ ಇಲ್ಲಿ ನಾನು 3 ಕಪ್ನಷ್ಟು ಇಲ್ಲಿ ಮೆಂತ್ಯ ಸೊಪ್ಪು ತಗೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪುನಃ ನೀರಿನಲ್ಲಿ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಸ್ವಲ್ಪ ಮಣ್ಣೆಲ್ಲ ಇರ್ತದಲ್ಲ, ಸೊ ಹೋಗಲಿಕ್ಕೆ. ಸೊ ನೋಡಿ ಇಲ್ಲಿ ಬಾಣಲೆಗೆ ಕೂಡ ಹಾಕಿದ್ದೀನಿ. ಇದೊಂದು ತುಂಬ ಹೆಲ್ದಿ ಆಗಿರುವಂತಹ ರೆಸಿಪಿ. ಸೊ ಇದರ ಜೊತೆ ತೊಗರಿಬೇಳೆ ಸಾರು ಕೂಡ ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಸೊ ಸಿಂಪಲಾಗಿ ಒಂದು ರಾತ್ರಿ ಊಟ ಮಾಡೋಣ ಅಂತ ಸೊ ಈ ರೆಸಿಪಿಯನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಲ್ಲ ಮೆಂತ್ಯ ಸೊಪ್ಪು ಹಾಕಿದ ಮೇಲೆ ನೀರು ಹಾಕೋದು ಬೇಡ ಇಲ್ಲಿ, ಅದರಲ್ಲೇ ಚೆನ್ನಾಗಿ ನಾವು ಬೇಯಲಿಕ್ಕೆ ಇಡುವ. ಟೊಮ್ಯಾಟೊ ಈರುಳ್ಳಿ ಅದರ ಜೊತೆನೀಗ ಚೆನ್ನಾಗಿ ಬೇಯಲಿಕ್ಕೆ ಇಡುವ. ಸ್ವಲ್ಪ ಸೊಪ್ಪು ನೋಡಿ ಈಗ 1 ಸ್ಪೂನಷ್ಟು ಅರಶಿನ ಹುಡಿ ಸಹ ಹಾಕಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನೋಡಿ ನೀರು ಕೂಡ ಬಿಡ್ತಾ ಬಂದಿದೆ. ಸೊಪ್ಪಿಗೆ ನಾವು ಎಕ್ಸ್ಟ್ರಾ ನೀರು ಹಾಕಬೇಕಂತಿಲ್ಲ, ಸೊ ಅದರಲ್ಲೇ ನೀರು ಬಿಡ್ತಾ ಬರ್ತದೆ. ಸೊ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಿಂಪಲ್ ಆಗಿರುವಂತಹ ಒಂದು ಮೆಂತೆ ಸಾಸಿವೆ ಮೆಂತೆ ಸೊಪ್ಪಿದ್ದು ರೆಸಿಪಿ ಕೆಲವರಿಗೆ ಇಷ್ಟ ಇರುವುದಿಲ್ಲ, ಬಟ್ ಈ ರೀತಿ ಎಲ್ಲ ಮಾಡಿ ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮತ್ತು ಇಷ್ಟಪಟ್ಟು ಕೂಡ ನೀವು ತಿಂತೀರ. ಸೊ ಹಾಗೆ ಇಲ್ಲಿ ಮುಚ್ಚಳ ಮುಚ್ಚಿ ನೋಡಿ ಇಟ್ಟಿದ್ದೀನಿ. ನೋಡಿ ಚೆನ್ನಾಗಿ ಬೆಂದಿದೆ. ಸೊ ನೋಡಿ ಈಗ ನಾನಿಲ್ಲಿ 1 ಕಪ್ಪಿನಷ್ಟು ತೆಂಗಿನ ತುರಿ ಕೂಡ ತಗೊಂಡಿದ್ದೀನಿ. ಸೊ ತೆಂಗಿನ ತುರಿ ಜಾಸ್ತಿ ಆಗಿದ್ದರೆ ರುಚಿ ಕೂಡ ಒಳ್ಳೆಯದಾಗ್ತದೆ. ಸೊ ನೋಡಿ ನಾನಿಲ್ಲಿ ಜಾಸ್ತಿ ಹಾಕಿದ್ದೀನಿ ತೆಂಗಿನ ತುರಿ. ಸೊ ಮೆಂತೆ ಸಾಸಿವೆ ಮಾಡೋದ್ರಿಂದ ಇಲ್ಲಿ ತೆಂಗಿನ ತುರಿ ಜಾಸ್ತಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಕೂಡ ಒಳ್ಳೆಯದಾಗ್ತದೆ ಅಂತ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಈಗ ಮೆಂತೆ ಸಾಸಿವೆ ರೆಸಿಪಿ ರೆಡಿ ಇದೆ. ಸೊ ಹಾಗೆಯೇ ಒಂದು ತೊಗರಿಬೇಳೆ ಸಾರು ಮಾಡೋಣ ಅಂತ ಕೂಡ ಅನ್ನಿಸ್ತು ನನಗೆ. ಸೊ ಇದರಿಂದ ಇಲ್ಲಿ ಗಂಜಿ ನಾವು ಮಾಡಿರಲಿಲ್ಲ, ಸೊ ಅನ್ನ ಮಾಡಿದ್ವಲ್ಲ, ಸೊ ತೊಗರಿಬೇಳೆ ಸಾರು ಕೂಡ ಮಾಡೋಣ ಅಂತ ಅನ್ನಿಸ್ತು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಇವತ್ತು ಮೆಂತೆ ಸಾಸಿವೆ ಈಗ ರೆಡಿ ಇದೆ. ಸೊ ಹಾಗೆ ಇಲ್ಲಿ ಒಂದು ತೊಗರಿಬೇಳೆ ಸಾರು ಕೂಡ ಮಾಡಿಕೊಂಡು ಬರುವ. ಇಲ್ಲಿ ಟೊಮ್ಯಾಟೊ ಒಂದು 4, ಈರುಳ್ಳಿ ಒಂದು, ಬೆಳ್ಳುಳ್ಳಿ ಒಂದು 4ರಿಂದ 5 ಎಸಳು, ಹಾಗೆ ಹಸಿಮೆಣಸು, ಶುಂಠಿ ಇದನ್ನೆಲ್ಲ ತಗೊಂಡಿದ್ದೇನೆ. ಮೊದಲಿಗೆ ಒಂದು 250 ಗ್ರಾಮ್ನಷ್ಟು ತೊಗರಿಬೇಳೆಯನ್ನು ನೆನೆಸಿಟ್ಟು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಹಾಗೆಯೇ 4 ಟೊಮೆಟೊ, ಹಸಿಮೆಣಸು, ಈರುಳ್ಳಿ, ಶುಂಠಿ ಇದನ್ನೆಲ್ಲವನ್ನು ಹಾಕಿ ಈಗ ನಾವು ಕುಕ್ಕರಲ್ಲಿ ಮುಚ್ಚಿ ಇಡುವ. ಇದನ್ನೆಲ್ಲ ಹಾಕಿ ನಾನೀಗ ನೋಡಿ ಇಂಗು ಕೂಡ ಹಾಕ್ತೇನೆ. ಇಂಗು ವಾಯಿಗೆಲ್ಲ ತುಂಬ ಒಳ್ಳೆಯದು. ಸೊ ಹಾಗೆ ಒಂದು ಸ್ಪೂನಷ್ಟು ಅರಶಿನ, ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸ್ವಲ್ಪ ಹಾಕಿ, ಮತ್ತು ಬೇಕಾದರೆ ಹಾಕಿ ತಗೊಳ್ಬೋದು. ಸೊ ಹಾಗೆ ಇಲ್ಲಿ ನೀರು ಕೂಡ ಹಾಕ್ತಾ ಇದ್ದೇನೆ ನೋಡಿ. ಇಲ್ಲಿ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಸೊ ಇಲ್ಲಿ 4ರಿಂದ 5 ವಿಸಿಲ್ ಕೂಗಿಸಿ ನಾನಿಲ್ಲಿ ತೆಗೆದುಕೊಂಡಿದ್ದೇನೆ ನೋಡಿ. ಈ ರೀತಿ ಮೆತ್ತನಾಗಬೇಕು ಬೇಳೆ, ಟೊಮೆಟೊ ಎಲ್ಲ. ಸೊ ಕುದಿ ಬರಲಿಕ್ಕೆ ಇಡ್ತೀನಿ. ಹಾಗೆ ಒಂದು ಪುಟ್ಟದಾಗಿರುವಂತಹ ಒಗ್ಗರಣೆ ಕೂಡ ಹಾಕಿದ್ದೀನಿ. ಈರುಳ್ಳಿ, ಅಲ್ಲ, ಜೀರಿಗೆ, ಸಾಸಿವೆ, ಒಂದು ಬ್ಯಾಡಗಿ ಮೆಣಸು, ಹಾಗೆಯೇ ಇಲ್ಲಿ ಸ್ವಲ್ಪ ಕರಿ ಲೀವ್ಸ್, ಹಾಗೆಯೇ ಒಂದೆರಡು ಬೆಳ್ಳುಳ್ಳಿ. ಇಲ್ಲಿ ಸ್ವಲ್ಪ ನಾನೀಗ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ತಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ರೆಸಿಪಿ ಸಿಂಪಲ್ ಆಗಿರುವಂತಹ ರಾತ್ರಿ ಊಟ ಹಾಗೆ ಮೆಂತೆ ಸಾಸಿವೆ ಮತ್ತು ತೊಗರಿಬೇಳೆಯ ಸಾರು ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಈಗ ರೆಡಿಯಾಗಿದೆ. So thank you for watching.